ಕಾಂಗ್ರೆಸ್ದಾಗ ಬಿಜೆಪಿದಾಗ ಕೇಳ್ತಾರೆ, ಬಿಜೆಪಿದಾಗ ಇದ್ದಾಗ ಜನತಾದಳದಾಗ ಕೇಳ್ತಾರೆ. ಇಲ್ಲ ಪುಕ್ಷಟೆ ಮೈಕ್ ಸಿಕ್ತಂದಾಗ ಯಾಗ ಏನ್ ಸಿಕ್ಕಿದ್ ಮಾತಾಡ್ಕೊಂಡು ಹುಗ್ಗಿ ಸಿಕ್ಕಂಗ ಆಯ್ತದ ಲೀಡರ್ಗಳಿಗೆ. ಫ್ರೀ ಸಿಕ್ತು, ಕೇಳೋದು ಫ್ರೀ, ಮೈಕ್ ಫ್ರೀ. ಅಂತ ಕೆಲಸ ನಮ್ಮ ಸಮಾಜದ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ಈ ಒಂದು ಕಾರ್ಯಕ್ರಮಕ್ಕೆ ಬಸವಕಲ್ಯಾಣ ತಾಲೂಕಿನ ಧೀಮಂತ ನಾಯಕರಾಗಿರ್ತಕ್ಕಂಥ, ಮಾಜಿ ಶಾಸಕರಾಗಿರ್ತಕ್ಕಂಥ, ಒಳ್ಳೆಯ ಉತ್ಸಾಹಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖೂಬಾ ಸಾಹೇಬರು ಬಂದಿದ್ದಾರೆ. ಅವರಿಗೆ ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಅದೇ ರೀತಿ ದತ್ತು ರಾಘವ್ ಗಡಿಗೌಂಡ್ಗಾಂವ್ ಅವರು ಕೂಡ ವೇದಿಕೆ ಮೇಲೆ.
ವಿಶ್ವಗುರು ಬಸವಣ್ಣವರ ಕರ್ಮಭೂಮಿಯಲ್ಲಿ ಮಂಠಾಗ್ರಾಮದಾಗ ಇವತ್ತಿನ ದಿವಸ ಪಟ್ಟಾಧಿಕಾರ ವಾರ್ಷಿಕ ಮಹೋತ್ಸವ ಮತ್ತು ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಶ್ರೀ ಡಾಕ್ಟರ್ ನಾಡೋಜಿ ಬಸವಲಿಂಗ ಪಟ್ಟದಿಯವರ ಚರಣಗಳಲ್ಲಿ ವಂದಿಸುತ್ತಾ, ಶ್ರೀ ಶ್ರೀ ಹುಲ್ಸೂರ್ ಶಿವಾನಂದ ಸ್ವಾಮೀಜಿಯವರ ಚರಣಗಳಲ್ಲಿ ವಂದಿಸುತ್ತಾ, ಶ್ರೀ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮೀಜಿಗಳು ಚೌಕಿಮಠ ಮಂಠ ಪಾದಗಳಲ್ಲಿ ವಂದಿಸುತ್ತಾ, ಉಪಸ್ಥಿತಿ ಶ್ರೀ ಶ್ರೀ ಶಿವಾನಂದ ದೇವರು ಅನುಭವ ಮಂಟಪ ಹಾಗೂ ಸೇರಿದಂತ ಎಲ್ಲ ಸ್ವಾಮೀಜಿಯವರಿಗೆ ಚರಣಗಳಲ್ಲಿ ವಂದಿಸುತ್ತಾ, ಎಲ್ಲ ವೇದಿಕೆ ಮೇಲೆ ಸೇರಿದಂತ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ತಾಯಂದಿರೇ, ಯುವಕರೇ, ಮುದ್ದು ಮಕ್ಕಳೇ, ನಾನು ದಯವಿಟ್ಟು ಭಾಷಣ ಮಾಡಕ್ ಬಂದಿಲ್ಲ. ನಾನು ಇವತ್ತಿನ ದಿವಸ ಒಳ್ಳೆ ಮಾತು, ಉಪದೇಶ, ಅಪ್ಪ ಎರಡು ಮಾತು ಕಿವಿಯಾಗ ಹಾಕೋಬೇಕು ಅಂತ ನಾವು ವಿಚಾರ ಮಾಡಿ ಬಂದಿತ್ತು. ಬಂದಾಗ ನಾವು ಹುಣಸೂರು ಶ್ರೀಗಳಿಗೆ ಒಂದು ಮಾತು ಹೇಳಕ್ ಬಯಸ್ತೀನಿ. ಅಪ್ಪರೇ, ನಾವು ಬಸವಣ್ಣಗೆ ನೆನೆಸ್ಕೊತ ಮಂಟಾಳಕ್ ಬರ್ತಾ ಇದ್ದೀವಿ. ಅದೇ ಏನಪ್ಪ, ಎಲ್ಲ ಕಡೆ ಗುರುಗಳು ಅವ್ ಉಪದೇಶ ಮಾಡಾಡಿ ಬಸವಣ್ಣವ್ರಿಗೆ ಯಾಕೋ ಕಡಿಮೆ ನೆನಪು ಕಡಿಮೆ ಮಾಡ್ತಾಗ. ಆದ್ರೆ ಇವತ್ತು ಮಂಟಾಳದಾಗ ಬಂದಾಗ ನಾವು ಯಾರು ಕೇಳದಂತ ಭಕ್ತಿ ವಾಣಿ ಸಿಕ್ತಂದಾಗ ಅದು ಬಸವಣ್ಣವ್ರ ಖುಷಿ ಇವತ್ತು ಹೇಳಕ್ ಬಯಸ್ತೇನೆ.
ಅದೇ ರೀತಿ ಸಂಗೀತ ಎಕಡೆ ಕಡೆ ಹೋಯ್ತ, ಸಂಗೀತ ಹಾಡೋದು ಹೋಯ್ತಾಗ, ಸಂಗೀತಿನಾಗ ಕಲಾವಿದರಿಗೆ ಬರ್ಕೊಳ್ಳೋದು ಹೋಯ್ತಾಗ. ಇವತ್ತು ನಿಮ್ ನೋಡಿದ್ರೆ ನಮ್ ಶಿವ ಶಟ್ಗಾಗು ಬಸವಣ್ಣವ್ರ ಮ್ಯಾಗ ಬಹಳ ಭಕ್ತಿ, ಒಳ್ಳೆ ರೀತಿಯಿಂದ ಮಾಡಿದಂತ ಕಾರ್ಯ ಜಗತ್ತಿಗೆ ಯಾವ ರೀತಿ ಸಂದೇಶ ಮಾಡಿದಾಗ ಬಸವಣ್ಣವರು ಅದ್ರ ಬಗೆದಾಗ ಒಳ್ಳೆ ರೀತಿಯಿಂದ ಸಂಗೀತ ಮುಖಾಂತರ ಕಲಾವಿದಾಗ ಹೇಳಿದಾಗ ನಾನು ನಿಮಗೆ ಎಂದೂ ಮಗಿಲಕ್ಕಾಗಲ್ಲ. ಇವತ್ತಿನ ದಿವಸ ನೋಡಿದ ನಮ್ ತಾಯಿಂದ್ರು ನಮ್ ಬಾಳ್ಕಿ ಪಟ್ಟದ್ದೇವ್ರ ಅಪ್ಪ ಹೇಳಿ, ನೀವಿಷ್ಟು ಸಮಾಧಾನದಿಂದ ಕೇಳ್ತೀರಿ, ನಾ ಕೈ ಜೋಡ್ಸೋದು ಮನವಿ ಮಾಡ್ತೀನಿ. ನಮ್ ಯಾರೇ ಹೆಣ್ಮಕ್ಳಾಗ್ಲಿ ನಮ್ ತಂದೆಗಾಗ್ಲಿ ಯಾರು ಮುಂದೆ ನಡೆದಾಗ ಅವ್ರಿಗೆ ದಯವಿಟ್ಟು ಹಿಂದೆ ಎಳಿಬೇಡಿಗೆ ಸಪೋರ್ಟ್ ಮಾಡಂತ ಕೆಲಸ ಮಾಡ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಯಾರೇ ಆಗ್ಲಿ, ನಮ್ಮ ಅಕ್ಕ I A S ಐತವ, ಒಂದ್ ಪೊಲೀಸ್ ಆಫೀಸರ್ ಐತವ, ಮುಂದ್ ಬರ್ತಾವ, ನಮ್ ಸಮಾಜದಾಗ ಸಪೋರ್ಟ್ ಆಗ್ಬೇಕು. ಇದು ಒಂದೇ ನಾ ಹೇಳಕ್ ಬಯಸ್ತೀನಿ. ಯಾರಿಗೆ ಒಬ್ಬರಿಗೆ ಕಷ್ಟ ಬಂದಾಗ ನಾವು ಅವ್ರಿಗೆ ಮದತ್ ಮಾಡಿದೆವು, ನಮಗ್ ಯಾರು ಮದತ್ ಮಾಡ್ತಾರ? ನಮಗ್ ದೇವರ ಬಸವಣ್ಣವ್ರು ಗುರುಗಳಿಂದ ಆಶೀರ್ವಾದ ಆಗಿ ನಮಗ್ ಕಷ್ಟ ಸಿಗಲ್ಲ. ಲೀಡರ್ಗಳು ನಾವೊಂದ್ ಮನವಿ ಮಾಡ್ತೀವಿ, ನಾವು ಸಮಾಜ ಕಡೆ ನೀವು ಯಾವುದೇ ಪಾರ್ಟಿದಾಗ ಕರಿ, ಒಂದೇ ದಿನ ಕರಿ, ಒಂದಿನ ಬಿಜೆಪಿ ಒಂದಿನ ಕಾಂಗ್ರೆಸ್, ದಯವಿಟ್ಟು ಹಂಗ್ ಮಾಡಬೇಡ್ರಿ ಮುಂದಿನ ವರ್ಷ. ಇದು ಧರ್ಮದಾಗ ಪಕ್ಷ ಬೇರೆ ಬೇರೆ ಮಾಡಬೇಡ್ರಿ. ಯಾಕಂದ್ರೆ ಎಲ್ಲಾ ಪಾರ್ಟಿದಾಗ ಇದ್ದು ಲೆಕ್ಕ ಕೊಡ್ತಾರೆ, ಸುಳ್ಳು ಆಡಿದ್ ಗೊತ್ತಾಗಲ್ಲ. ಎಲ್ಲಾ ಪಾರ್ಟಿದಾಗ ಎದಾಗಿದ್ದ ಕಾಂಗ್ರೆಸ್ದಾಗ ಇದ್ದಾಗ ಬಿಜೆಪಿದಾಗ ಕೇಳ್ತಾರೆ, ಬಿಜೆಪಿದಾಗ ಇದ್ದಾಗ ಜನತಾದಳದಾಗ ಕೇಳ್ತಾರೆ. ಇಲ್ಲ ಪುಕ್ಷಟೆ ಮೈಕ್ ಸಿಕ್ತಂದಾಗ ಯಾಗ ಏನ್ ಸಿಕ್ಕಿದ್ ಮಾತಾಡ್ಕೊಂಡು ಹುಗ್ಗಿ ಸಿಕ್ಕಂಗಾಯ್ತು ಲೀಡರ್ಗಳಿಗೆ. ಫ್ರೀ ಸಿಕ್ತು, ಕೇಳೋದು ಫ್ರೀ, ಮೈಕ್ ಫ್ರೀ. ಅಂತ ಕೆಲಸ ನಮ್ ಸಮಾಜದಾಗ ಹಾಕ್ಬಾರ್ದು. ಯಾರೇ ಲೀಡರ್ ಇರ್ಲಿ, ಅವಾಗ ಏನು ಮಾಡ್ತಾರ ನೀವು ಕೇಳಂತ ಕೆಲಸ ದಯವಿಟ್ಟು ಮಾಡಿ ಅಂತ ಹೇಳಿ ಇವತ್ತಿನ ಅಪ್ಪಗಿನ ಚೌಕಿ ಮಠದಾಗ ಗುರುಗಳಿದ್ದಾಗ ನಮ್ ಬಸವ ಕಲ್ಯಾಣ ಹಣೆ ಭಾಗ, ನಮ್ ಬಸವ ಕಲ್ಯಾಣದಾಗ ಈ ಮಠವ ನಾ ಅಪ್ಪಗೆ ಕೇಳ್ತೀನಿ, ಒಬ್ರು ಗುರುಗಳಿಲ್ಲ ಅಪ್ಪಗೆ. ಇದು ನಮ್ಮ ಹಣೆ ಭಾಗ ಹಂಗದ ನೋಡಿ ಬಸವ ಕಲ್ಯಾಣ. ಈಗ ಬಸವ ಕಲ್ಯಾಣ ಬಂದಾಗ ಅನುಭವ ಮಂಟಪ ಮಾಡಿ ಗುಂಗೆ ಸಾಹೇಬ್ಗೆ ನೀವು ಬೇಲೂರ್ದವ್ರು, ಅದಕ್ಕೆ ಬಸವ ಕಲ್ಯಾಣದಾಗ ಯಾವ ಮಠ ಇಲ್ಲ, ಹನ್ನೊಂದು ಸಾಹೇಬ್ಗೆ ಅದಾಗ ಯಾವ ಗುರುಗಳಾಗನ ಯಾರು ಇಲ್ಲ. ಈಗ ಮೊನ್ನೆ ನಮ್ ಗಣಲಿಂಗ ಗೊತ್ತ ಗಮನಿಗ ಅದೇ ರೀತಿ ತಂದೆ ಅಪ್ಪಗೂ ಕೂಡ ಅಲ್ಲಿ ಪೀಠಾಧಿಪತಿ ಮಾಡಿದ್ರು. ಅಂದ್ರೆ ಏನಂದ್ರ ನೀವು ಪುಣ್ಯವಂತರು, ನಿಮಗ್ ಒಳ್ಳೆ ರೀತಿ ಮಾರ್ಗದರ್ಶನ ಮಾಡಕ್ಕ ನಾವ್ ಯಾರಿಗೆ ಹೋಗಿ ಡೈರೆಕ್ಟ್ ಕನೆಕ್ಷನ್ ಆಗ್ಬೇಕಾದ್ರೂ ಕೂಡ ನಮಗದು ವಿಧಿ ವಿಧಾನ ನಡ್ಬರ್ಕ್ ಹೇಳಕ್ಕ ಒಬ್ಬ ಗುರುಗಳು ಬೇಕು. ಅದು ನೀವೆಲ್ಲ ಪುಣ್ಯವಂತರು. ನಮ್ಮ ಮಂಟಾಳದಾಗ ಗುರುಗಳು ಸಿಕ್ಕ್ಯಾಗ ಅಂತಂದಾಗ ನಮ್ದು ಎಲ್ಲರೂ ಭಾಗ್ಯ. ಕಷ್ಟ ಬಂದಾಗ ನಿಮಗೆ ಏನೇ ಆದಾಗ ಎಲ್ಲಿ ಹೋಯ್ತೀರಿ ನೀವು? ಅರ್ಜೆಂಟ್ ಉರಿ ಬಂದು ದವಾಖಾನಿಗೆ ಹೋಯ್ತೀರಿ. ಏನೇ ಪ್ರಾಬ್ಲಮ್ ಬಂತು ಒಂದ್ ಏನೇಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಯ್ತೀರಿ. ಹಂಗ ಕಷ್ಟ ಬಂದಾಗ ಮಠಕ್ಕೆ ಹೋಗ್ಬೇಕು, ಗುರುಗಳಿಗೆ ಕೇಳ್ಬೇಕು. ನಮಗ್ ಯಾವ್ದು ಹಾದಿ ಸಿಗಲ್ಲ, ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅಂತ ಸಮಯದಾಗ ದೇವ್ರ ಬಗ್ಗೆ ಧ್ಯಾನ ಮಾಡ್ಬೇಕು. ಕಡಿ ಮಾತು ಹೇಳಿ, ನೀವು ಕಷ್ಟ ಬಂದಾಗ ಹೋಗೋದಕ್ಕಿಂತ ಮುಂಚೆ ದಿನ ಎರಡು ಮಿನಿಟ್ ಐದು ಮಿನಿಟ್ ಸಮಾಧಾನದಿಂದ ಧ್ಯಾನ ಮಾಡಿದಾಗ ಕಷ್ಟನೇ ಬರಲ್ಲ. ಅದು ಬಸವಣ್ಣವ್ರು ಹೇಳಿದಂತ ಮಾತು, ನುಡಿದಂತೆ ನಡಿ, ಜನ್ಮ ಕಡಿ. ನಾ ಏನೇ ಮಾಡ್ತೀನಿ ನಾಳೆಗೆ ಮಾಡ, ಪೂಜೆ ಯಾವತ್ ಮಾಡಗಿ ನಾಳೆಗೆ ಮಾಡ, ವಾಕಿಂಗ್ ಯಾವತ್ ಮಾಡಗಿ ನಾಳೆಗೆ ಮಾಡ, ಪುಸ್ತಕ ಯಾವಾಗ ಓದಾಗಿ ಲೆಕ್ಚರ್ ಸಾಬ ಹುಕ್ಕೆ ಸಾಬ ನಾಳೆಗೆ ಹೋದಾಗಂತ. ಬಸವಣ್ಣ ಹೇಳ್ಯಾಗ, ನಾಳೆ ಅಂಬದ ಮನಿ ಹಾಳ, ಈಗೇ ಓದ್ಬೇಕು, ರಾತ್ರಿನೇ ಓದ್ಬೇಕು. ನಮಗ್ ಸಿಕ್ಕಿದಂತ ಏನ್ ಐಸ್ ಕೊಟ್ಟನ್ ದೇವರ ಅಂತದ್ರೊಳಗೆ ಒಳ್ಳೆ ಕಾರ್ಯ ಮಾಡ್ಬೇಕು. ಆ ಶಕ್ತಿ ನಿಮಗ್ ದೇವ್ರ ಫ್ರೀದಾಗ ಕೊಟ್ಟಾಗ. ಮೊಬೈಲ್ ತಗೊಂಡ ಖರೀದಿ ತಗೋಬೇಕು, ಕರೆನ್ಸಿ ಹಾಕ್ಬೇಕು. ಆದ್ರೆ ನಮಗೆಲ್ಲ ಫ್ರೀ. ಒಂದ್ ಒಳ್ಳೆ ವಿಚಾರ, ಬೆಳವಣಿಗೆ, ಶಕ್ತಿ ದೇವ್ರು ಕೊಟ್ಟಾಗ ಅದಕ್ಕೆ ಮಾರ್ಗದರ್ಶನ ಗುರುಗಳು ಮಾಡ್ತಾರ ಅಂತ ಹೇಳಿ ನಿಮ್ಮ ನಮ್ಮ ಎಲ್ಲರ ಮ್ಯಾಗ ಒಳ್ಳೆ ರೀತಿಯಿಂದ ಆಶೀರ್ವಾದ, ಕಷ್ಟ ಬರಲ್ದಾಗ ನೋಡ್ಕೋಗಿ ಅಂತ ಗುರುಗಳಿಗೆ ಕೈ ಜೋಡಿಸಿ ಮನವಿ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಾನು ಕೇಳ ಅಪ್ಪದ ಮಾತು ಬಹಳ ಖುಷಿ ಆಯ್ತು ಅಪ್ಪಗೆ. ಎಲ್ಲೇ ರಾಜಕೀಯ ವಿಷಯ, ಯಾವುದೇ ಜಾತ್ರೆದಾಗ ಈ ಲೀಡರ್ಗಳು ಬಂದ್ರು ಅವಾಗ ಏನ್ ಕೆಲಸ ಅದ, ಎಷ್ಟು ಟೈಮ್ ಮಾತಾಡ್ಬೇಕು, ಏನ್ ಸಬ್ಜೆಕ್ಟ್ ಮಾತಾಡ್ಬೇಕು, ದಯವಿಟ್ಟು ಇದು ನೀವೆಲ್ಲಾ ಮಠದು ಗುರುಗಳಿಗೆ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಆ ಮೈಕಿನಾಗ ಇಲ್ಲಂದ್ರೆ ನಮ್ ತಾಯಿಂದಾಗ ಬರ್ತಾರೆ, ನಮ್ಮ ಅಂತ ಲೀಡರ್ಗಳಿಗೆ ಕೊಟ್ರಿ. ಮತ್ತ ಲೀಡರ್ಗಳು ಬಹಳ ಮಂದಿ ಈಗ ಮೈಕ್ ಸಿಕ್ಕ ಎರಡು ಗಂಟೆ ಮಾತಾಡ್ತಾರೆ. ಅಂತ ಕೆಲಸ ಆಗ್ಬಾರ್ದು ಅಂತ ಹೇಳಿ ನಿಮ್ ಚರಣಗಳಲ್ಲಿ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಗುರು ಬಸವ. ನಮಸ್ಕಾರ ಸ್ವಾಮಿ.
ನಾಳೆ ಬಪ್ಪುದು ಇಂದೇ ಬರಲಿ, ಎಂದು ಬಪ್ಪುದು ಈಗಲೇ ಬರಲಿ ಅಂತಕ್ಕಂಥ ಮಾತನ್ನ ಒಳ್ಳೆಯ ರೀತಿಯಾಗಿ ಮಾತನಾಡಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖೂಬಾ ಸಾಹೇಬರಿಗೆ ವೇದಿಕೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು.